ರಾತ್ರಿ ನೋಡಿಲ್ವಾ ಇದು?
ಅನುಶ್ರೀ ಇದೊಂದು ಮೂವಿ ಗೊತ್ತಾ, ಚೂರಿ ಕಟ್ಟೆ ಅಂತ? ಇಲ್ಲೇ.
ಹೌದಾ? ಅವಳು
ಕಂಡು ನವಿಲಿಗೆ ಮಾತ್ರನೇ.
ಏನೋ ವ್ಯೂ ಇದು, ಸೈಕು.
ಎಂಥ ಸೌಂದರ್ಯ ನೋಡು, ನಮ್ಮ ಕರುನಾಡ ಬೀಡು. ಗಂಧದ ಗೂಡಿದು, ಕಲೆಗಳ ತೌರಿದು, ಕನ್ನಡ ನಾಡಿದು, ಚಿನ್ನದ ಮಣ್ಣಿದು. ಹರಿಯುವ ನೀರು, ಹಸುರಿನ ಪೈರು, ಎಲ್ಲೆಡೆ ಆದಾಯ ಸಿರಿಯೇ. ಹೂಗಳ ಕೆಂಪು, ಮರಗಳ
ಬೋಟ್ journey ಬಂದ್ಬಿಟ್ಟು ಒನ್ ಅವರ್ ಅಂತೆ ಆಲ್ಮೋಸ್ಟು. ಕಾಯ್ತಾ ಇದೀವಿ, ಅದೇ ಬೋಟ್ ಅನ್ಕೊತೀನಿ ಮೋಸ್ಟ್ಲಿ.
ಹೇಗಿದೆ journey?
Super great, fantastic. But ಮಂಜಲ್ಲಿ ಬಂದಿದ್ದೀವಿ, ಡ್ರೈವ್ ಮಾಡ್ತಾ ಇದೀವಿ.
ಬನ್ನಿ ಜನರೇ. ಚೇತನ್, ಒಂದು ಕಮೆಂಟ್ ಏನಾರು ಹಾಕ್ತೀಯಾ?
ಅಣ್ಣಗೆ ಕಮೆಂಟ್ ಅಲ್ಲ, ಪ್ಲೀಸ್ ದಯವಿಟ್ಟು ನನ್ನ ವಿನಂತಿ, ಮನೋಜ್ ವ್ಲಾಗ್ಸ್ ಯಾರು ನೋಡ್ಬೇಡಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೀವು?
ಅದು ಲಾಗ್ಸ್ ತರ ಇಲ್ಲ, ವ್ಲಾಗ್ ತರ ಇದೆ.
ಜಿ, ಮನೋಜ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ಏನಂತೀರಾ?
ಯಾಕೆ ಸ್ಟಾರ್ಟ್ ಮಾಡ್ದ ಅಂತ ಅನ್ನಿಸ್ತೈತೆ. ಯಾಕಂದ್ರೆ ಸ್ಟಾರ್ಟ್ ಮಾಡ್ದಂಗಿಂದ ಒಳ್ಳೆ ಜಾಗಕ್ಕೆ ಹೋಗೇ ಇಲ್ಲ.
ಓಕೆ.
ಬರೀ ಟ್ರಾವೆಲಿಂಗಲ್ಲೇ ಇದ್ದೀವಿ. ಟಿಫನ್ನು ಕೊಡ್ತಿಲ್ಲ, ಡಿನ್ನರು ಕೊಡ್ಸಿಲ್ಲ. ಅವ್ರ ಪಾಡ ಕರ್ಕೊಂಡು ಹೋಗ್ತಾವ್ರೆ, ಅವ್ರ ಪಾಡ ಕರ್ಕೊಂಡ್ ಬರ್ತಾವ್ರೆ.
ಕೂತ್ಗಳಲ್ಲಿ.
ಅವನು ಇವಾಗ ನೇತ್ರಾವತಿ ಪೀಕಲ್ಲಿ ಆಲ್ರೆಡಿ ಸ್ಕೂಬಾ ಡೈವಿಂಗ್ ಮಾಡ್ತಾನೆ.
ಹಲೋ ಹೋಸ್ಟ್, ಮಾತಾಡಿ ಸರ್.
ನಾನು ಫುಲ್ ಪೇಷಂಟ್ ಆಗೋಗಿದ್ದೀನಿ ಗುರು. ಹಾಯ್ ಫ್ರೆಂಡ್ಸ್, ಇನ್ನೇನು ಹತ್ತು ನಿಮಿಷದಲ್ಲಿ ತಲುಪ್ತೀವಿ. ನಾವೇನಾದ್ರು ಬದುಕಿದ್ರೆ ನೆಕ್ಸ್ಟ್ ವ್ಲಾಗ್ ಬರುತ್ತೆ. Thank
ಆಯ್ತು, ಆಮೇಲೆ.
ಆಗ ನಾವಿವಾಗ ನೇತ್ರಾವತಿ ಪೀಕ್ ಬಂದಿದ್ದೀವಿ.
ನೇತ್ರ ನೇತ್ರಾಣಿ ಐಲ್ಯಾಂಡ್ಸ್ ಗುರು.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ನೇತ್ರಾಣಿ ಐಲ್ಯಾಂಡು.
ನೇತ್ರಾಣಿ
ಸೊ ಫೈನಲಿ ಬಂದು ರೀಚ್ ಆಗಿದೀವಿ.
ಸ್ಕೂಬಾ ಡೈವಿಂಗ್ ಎಲ್ಲ ಮಾಡ್ತವ್ರೆ. ಇವಾಗ ನಾವು ಸ್ವಿಮ್ಮಿಂಗ್ ಹೊಡಿತೀವಿ.
ಸ್ವಿಮ್ಮಿಂಗ್ ಹೊಡಿತೀರಾ? ಹೋಗಿ ಬಾಸ್.
ಬದುಕಿದ್ರೆ ನೆಕ್ಸ್ಟ್ ಬ್ಲಾಗ್.
ಅವಾಗ್ಲಿಂದ ಇದೇ ಡೈಲಾಗ್ ಹೊಡಿತಾ ಇದೆಯಾ? So finally we have reached Netrani Islands. So next ಇವಾಗ ಸ್ಕೂಬಾ ಡೈವಿಂಗ್ ಪ್ಲಾನ್ ಇದೆ.
ಅವನ್ ಕೇಳಿದ್ರೆ ನಿಮ್ದೇ ಕೆಲಸ ಮಾಡ್ಕೊಂಡಿರ್ಬೋದು, ಇದಕ್ಕೆ ಬಂದ್ವಿ ಅಂತ.
ಸೈಕ್.
ಅವನ್ಗೆ ಅವ್ನ ಕಷ್ಟ.
ವಿಡಿಯೋ ಮಾಡ್ತೀನಿ.
ಅಡಿ ಅಡಿ ಅಂತ ಆನ್ ಮಾಡಿಲ್ಲ.
And it goes like da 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 da. All I need is chai and sunshine. Pour me a cup, I'm fine. This morning light is calling. Gonna take my time, time, time. Girl, you better hurry, hurry. You never get it this way. Girl, you better worry, worry. Gotta meditate.
Guys, scuba diving experience ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು. ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಸಕ್ಕತ್ತಾಗಿತ್ತು ಮಾತ್ರ, ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್. ಸಕ್ಕತ್ತಾಗಿ ಮಜಾ ಮಾಡಿದ್ವಿ.
ರಿವ್ಯೂ ಮಾಡೋಣ ಬನ್ನಿ.
ಸೊ ಮಚ ರಿವ್ಯೂ ಹೇಳ್ಬಿಟ್ರ ಮಚ, ಹೇಳು. ಪೋರ್ಟ್ರೇಟ್ ವಿಡಿಯೋ ಮಾಡ್ತೀನ? ಮಾಡ್ತೀನಿ ಮಾಡ್ತೀನಿ ಮಚ್ಚ. ಹೆಂಗಿತ್ತು ಸ್ಕೂಬಾ ಡೈವಿಂಗು?
ಬರೀ ಕಿವಿ ನೋವು.
ಹೇಳು ಬ್ರೋ, ಹೆಂಗಿತ್ತು? ಹೋಗ್ಲೇ ಇಲ್ಲ ಪಾಪ ಅವನು ಪೇಷಂಟ್ ಅವ್ನು. ಹೆಂಗಿತ್ತು ಸಿನಾ? ಹಾ, ಹೆಂಗಿತ್ತು ಮಚ್ಚ?
ಬಾಳೆಹಣ್ಣು ಚೆನ್ನಾಗಿದೆ.
ಹೆಂಗಿತ್ತು?
ಬರ್ಮೇಡ್ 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 ಅಲ್ಲ ಇದು.
ಬರ್ಬೇಡ ಎಲ್ಲ ಸಿಕ್ರಾ ಮಚ್ಚ ಕನ್ನಿ.
ನಿನ್ ಮೀನ್ ಹುಷಾರಾಗಿದ್ಯಾ?
ಹಾ, ನಂದು ಆರಾಮಾಗೈತೆ, ನಂದೇನ್ ಪ್ರಾಬ್ಲಮ್ ಇಲ್ಲ.
ಜಿ ಮೀನು ಕಳ್ದೋಯ್ತಂತೆ.
ಹೌದಾ ಹೌದಾ ಅಜ್ಜಿ?
ಅಲ್ಲಿ ಸ್ಕೂಬಾ ಡೈವರ್ಸ್ ಎಲ್ಲ ನನ್ ಮೀನ್ ಬಗ್ಗೆ ಕೇಳ್ತಾರೆ.
ಹ್ಮ್ ಬಾಂಗ್ಡಾ ಮೀನ ಅಂತ ಕೇಳ್ತಾಳೆ.
ಹೆಂಗಿತ್ತು ಮೋಹನ್?
ಹೇಳಿದು.
ಹೇಮಂತ್ ಹೆಂಗಿತ್ತು? ಡಿಯಾಮ್ ಹೆಂಗಿತ್ತು ಮಚ್ಚ?
ಮನೋಜ್ಗಿಂತ ಮಸ್ತ್ ಆಗಿತ್ತು.
ಯಾರೋ ಬಾಳೆಹಣ್ಣು ಬೇಕಂದಿದ್ದು ಯಾರಿಗೂ ಬಿಡೋಣ.
ಹೌದಾ? ಓಕೆ. ಸೊ ನೇತ್ರಾಣಿ ಐಲ್ಯಾಂಡ್ಸ್ ಮುಗಿಸ್ಕೊಂಡು ಸ್ಕೂಬಾ ಡೈವಿಂಗ್ ಮುಗಿಸ್ಕೊಂಡು ಗೈಸ್ ಇವಾಗ ಕಾರೆಲ್ಲ ಬಂದು ಪಾರ್ಕ್ ಮಾಡಿದ್ದೀವಿ. ಸೊ ಇವಾಗಿನ ಊಟ ಮಾಡ್ಕೊಂಡು ಬಂದ್ವಿ ಕಾಮತ್ ಹೋಟ್ಲಲ್ಲಿ, ಇಲ್ಲೇ ಮುರುಡೇಶ್ವರದಲ್ಲಿ.
ಸದ್ಯಕ್ಕೆ ಬದುಕಿದೀವಿ.
ನಾವೆಲ್ಲರೂ ಹೆಂಗೋ ಬದುಕು ಬಂದಿದ್ದೀವಿ ಗುರು. ಮಚ್ಚ, ನಾನು ನಿಜ ಹೇಳ, ಫಸ್ಟ್ ಟೈಮ್ ನಾನು ಸ್ವಿಮ್ಮಿಂಗ್ ಪೂಲ್ಗೂ ಹೋಗಿಲ್ಲ, ಪ್ರಾಮಿಸ್ ಹೇಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಡೈರೆಕ್ಟ್ ಸಮುದ್ರದೊಳಗಡೆ ಸ್ಕೂಬಾ ಡೈವಿಂಗ್ ಮಾಡಿರೋದು.
ಆ ವಿಡಿಯೋ ಅಲ್ಲಿದೆ,
ಹಾಂ, ಆ ವಿಡಿಯೋನ ನಾವು ಅಪ್ಲೋಡ್ ಮಾಡ್ತೀನಿ.
ಅಪ್ಲೋಡ್ ಮಾಡ್ತೀವಿ.
Some I think twenty eight to thirty seconds ಇದೆ ಗೈಸ್, ನೋಡಿ. ಫಸ್ಟ್ ಟೈಮ್ ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ, ನೆಕ್ಸ್ಟ್ ಲೆವೆಲ್ ಗುರು. ನಾನು ನಿಜ ನಾನು ಇಶ್ ಈ ಈ ಲೆವೆಲ್ಗೆ ಇರುತ್ತೆ ಅಂತ ಪ್ರಾಮಿಸ್ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಮಸ್ತಾಗಿತ್ತು ಆಲ್ಮೋಸ್ಟು, ಮಜಾ ಮಾಡ್ಕೊಂಡು ಬಂದು. ಅಲ್ಲಿ ಅಲ್ಲೇ ಕಾರೆಲ್ಲ ಪಾರ್ಕ್ ಮಾಡಿದ್ದೀವಿ. ಎರಡು ಕಾರು, ಅದೇ ಒಂದು ಇನೋವಾ, ಇನ್ನೊಂದು ಶಿಫ್ಟ್. ನನ್ನ ಗಾಡಿ ಬಂದು ಶಿಫ್ಟ್, ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಆಯಿತು. ಸೊ ನೆಕ್ಸ್ಟ್ ಅಪ್ಕಮಿಂಗ್ ಪ್ಲ್ಯಾನ್ಸ್ ಏನು ಅಂದರೆ, ನನ್ನ ಶಿಫ್ಟ್ ಗಾಡಿಗೆ I want to change the alloy wheels. Alloy ವೀಲ್ಸ್ಗೆ change ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾರ್ಮಲ್ ವೀಲ್ಸ್ ಇದೆ, ಲೈಕ್ ಕಂಪನಿ ಕಡೆಯಿಂದ ಬಂದಿರೋದು. ಸೊ ನೆಕ್ಸ್ಟ್ ಅಲಾಯ್ ವೀಲ್ಸ್ಗೆ ಶಿಫ್ಟ್ ಮಾಡ್ತೀನಿ. ಲೈಕ್ ಇನ್ಸೈಡ್ ರೀಸೆಂಟ್ಲಿ ಲೈಕ್ ಹನ್ನೊಂದುವರೆ ಸಾವಿರ ಆಯಿತು ಡೈಮಂಡ್ ಸಿಸ್ಟಮ್ನ ಹಾಕ್ಸಿದೆ ರೀಸೆಂಟು. ಚೆನ್ನಾಗಿದೆ ಗುರು ಶಿಫ್ಟ್ ಮಾತ್ರ, ಬೆಂಕಿ ಗಾಡಿ. ಲೈಕ್ ಹಾಕ್ತೀನಿ ಪ್ರತಿಯೊಂದು ಡ್ರೈವ್ ವೀಡಿಯೋಸು ನಿಮ್ಗೆ ಹಾಕ್ತೀನಿ. ನೆಕ್ಸ್ಟ್ ಲೆವೆಲ್ ಘಾಟ್ಸಲ್ಲಂತೂ ಹೆಂಗಿತ್ತು ಮಚ್ಚ?
ಅದು ಒಳ್ಳೆ ಎಕ್ಸ್ಪೀರಿಯನ್ಸ್.
ಸೊ ಬಂತು ಇನ್ನೇನು ಹೋಮ್ ಸ್ಟೇ ತೋರಿಸ್ತೀನಿ. ಹೋಮ್ ಸ್ಟೇನು ನಿಮಗೆ ಟೂರು. ಯಾವ್ದು ಮಾಮ್ ಇದು home stay?
Moon star guest house
Moon star ಅಂತ ಹೇಳ್ಬಿಟ್ಟು ಗೆಸ್ಟ್ ಹೌಸು. ಸೊ ಬೀಚ್ ಮುಂದೆನೇ ಇದೆ ಸ್ನೇಹಿತರೆ, ನೋಡ್ಬೋದು ನೀವು. ಬೀಚು ಈ ಕಡೆ ಆಪೋಸಿಟೇನೆ, ಒಳ್ಳೆ ವ್ಯೂ ಇದೆ ಮಾತ್ರ. ಒಳಗಡೆ ತಗೊಂಡೋಗಿ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಇದೆ ನೋಡ್ರಿ. ನಮ್ಮ ಹುಡುಗರು ಚಿಲ್ ಮಾಡ್ತಾವ್ರೆ. ಸೊ ಇದೇ ವ್ಯೂ. ಎಲ್ಲ ರೂಮೆಲ್ಲ ಸೈವಾಗಿ ಇಟ್ಬಿಟ್ಟಿದ್ದೀವಿ. ಎಲ್ಲ ಬೀಚಲ್ಲಿ ಮತ್ತು ಸ್ಕೂಬಾ ಡೈವಿಂಗ್ ಮಾಡ್ಕೊಂಬಂದೆಲ್ಲ ಬಟ್ಟೆಗಳೆಲ್ಲ ನೆಂದೋಗ್ಬಿಟ್ಟಿದ್ವು, ಎಲ್ಲ ಒಗೆದಾಕಿ ಒಣಗಾಕಿದ್ದೀವಿ. ಸೊ ನೋಡ್ರಿ ಬೀಚ್ ವ್ಯೂ ಹೆಂಗಿದೆ, ಸಕ್ಕತ್ತಾಗಿದೆ ಮಾತ್ರ. ಒಳ್ಳೆ ಇದೆ ಸಿಕ್ತು ನಮಗೆ, ರೂಮ್ಸು ಸಿಕ್ತು. ಆ್ಯಕ್ಚುಲಾಗಿ ನಾವು ಬುಕ್ಕಿಂಗೇ ಮಾಡಿದ್ದಿಲ್ಲ ಅಲ್ವಾ ಮಚ್ಚ?
ಯಾವುದು ಲಾಸ್ಟ್ ಮೂಮೆಂಟಲ್ಲಿ ಸಿಕ್ತು, ಚೆನ್ನಾಗಿರೋದೇ ಸಿಕ್ಕೈತೆ.
ಹಾಂ ಸಿಕ್ತು ಹೆಂಗೋ ಪುಣ್ಯಕ್ಕೆ. ನಮ್ಮ ನಮ್ಮ ಶೆಟ್ಟಿ ಬರೋಗೆ thanks ಹೇಳ್ಬೇಕು ನಾವು.
ಏ ಶೇ ಎಲ್ಲ
ಮತ್ತೆ ಹಾಂ, ನಮ್ಮ ಸೇಟು ಬ್ರೋಗೆ thanks ಹೇಳಬೇಕು.
ಸೆಟು.
ಜೊತೆಗೆ ನಮ್ಮ ಚೇತನ್ಗೆ thanks ಹೇಳ್ಬೇಕಪ್ಪ.
ಹ್ಮ್
ಪುಣ್ಯಾತ್ಮ ರಾತ್ರಿ ಎಲ್ಲ ಪಾಪ ಎಷ್ಟು ಸ್ಟ್ರಗಲ್ ಮಾಡಿದೆ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಸ್ಕೂಬಾ ಡೈವಿಂಗಿಗೆ ಚಾನ್ಸೇ ಇದ್ದಿಲ್ಲ ಆಲ್ಮೋಸ್ಟು. ಹೆಂಗಾಗಿತ್ತು ಮಾಮ್ ರಾತ್ರಿ?
ಝೀರೋ ಪರ್ಸೆಂಟ್.
ನಿನ್ನೆ ರಾತ್ರಿ ಒಂದು ಹನ್ನೆರಡು ಗಂಟೆವರೆಗೂ ಏನೋ ಕಾರ್ನ ನಿಲ್ಲಿಸ್ಕೊಂಡು ಅವರು ಇವ್ರ ಹತ್ರ ಮಾತಾಡಿಕೊಂಡು, ಸೊ ಬುಕ್ಕಿಂಗ್ ಸ್ಲಾಟ್ಸ್ ಎಲ್ಲ ಲೈಕ್ ಎಲ್ಲ ಕಡೆ ಸ್ಲಾಟ್ಸ್ ಬುಕ್ ಆಗೋಗ್ಬಿಟ್ಟಿತ್ತು. ಸೊ ಎಲ್ಲೂ ಇದೇ ಇಲ್ಲ ಗೈಸು, ಅಂದರೆ ಸ್ಲಾಟ್ಗಳೇ ಇದ್ದಿಲ್ಲ. ಹಾಗಾಗಿ ಆಮೇಲೆ ನಮ್ಮ ಸೇಟೊಬ್ರು ಹೆಂಗೋ ಮಾಡಿ ಲೈಕ್ ಸ್ಲಾಟ್ನ ಬುಕ್ ಮಾಡಿಕೊಟ್ಟು finally we have finished scuba diving. So ನಾಳೆ ಪ್ಲ್ಯಾನ್ಸ್ ಏನು ಮಾಮ್?
ಸದ್ಯಕ್ಕೆ ಇವತ್ತು ಮುಗ್ಸೋಣ, ನಾಳೆದು ನಾಳೆದು.
ನಾಳೆ ನಾಳೆಗ ಎಲ್ಲರೂ ಟೈರ್ಡ್ ಆಗ್ಬಿಡಿ. ನಾನಂತೂ ಸತ್ಯವಾಗ್ಲೂ ನಿನ್ನೆ ರಾತ್ರಿ ನಿದ್ದೆನೇ ಮಾಡೋಕ್ಕಾಗಿಲ್ಲ, ಕಣ್ಣೇ ಮುಚ್ಚಿಲ್ಲ ಅಂದ್ಕೊಳ್ಳಿ. ಇವತ್ತು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೇಳೋದು
ಬೆಳಗ್ಗೆ ಎದ್ದೋಳ, ಮಧ್ಯಾಹ್ನ ಸೂರ್ಯ ಉದಯ ಇಲ್ಲ,
ಎದೆ ಮೇಲೆ ಕುತ್ಕೊಂಡ್ಬಿಡ್ತಾರೆ ಎಲ್ಲರೂ ಬಂದು.
ಏನು ಮಾಡುವುದಕ್ಕಾಗಲ್ಲ.
ಎದೆ ಮೇಲೆ ಎದೆ ಮೇಲೆ ಕುತ್ಕೊಂತಾರೆ. ಫೈನಲಿ ಡನ್, ಇವತ್ತಿನ ಕೆಲಸ ಮುಗಿಸಿದ್ವಿ. ಎಲ್ಲ ರೆಸ್ಟ್ ಮಾಡಿ ಆಮೇಲೆ ಇವಾಗ ಮುರುಡೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಬೀಚ್ ವಾಕ್ ಮಾಡಿ ಈ ರಾತ್ರಿ ನೈಟ್ ಸ್ಟೇ ಮಾಡಿಬಿಟ್ಟು ಬೆಳಿಗ್ಗೆ ಮತ್ತೆ ನಮ್ಮ ಪಯಣ ಟುವರ್ಡ್ಸ್ ಒನ್ ಅವರನಾ
ಗೋಕರ್ಣ.
ಗೋಕರ್ಣ. ಹ್ಞೂ ಹಾಯ್, ಒನ್ ಅವರ್ ಬರ್ತದೆ ಸಂಡೇ.
ಅದು ಗೊತ್ತಿಲ್ಲ.
ಇನ್ನೂ ಅದು ಪ್ಲ್ಯಾನ್ ಆಗಿಲ್ಲ, ನೋಡಬೇಕು. ಎಲ್ಲ ಎಲ್ಲೇ ಅವರೇ ಸಾಂಗ್ ಹಾಕೊಂಡು ಚಿಲ್ ಮಾಡ್ತಾವ್ರೆ.
ಲೋನ್ ರೂಮ್ ಹಾಕೊಂಡು ಆರಾಮಾಗಿ ನೋಡ್ಕೊಂಡಿದ್ರೆ ಒಬ್ಬ ಹುಡುಗನ ಕ್ಲೀನ್ ಅನ್ಬೋದು, ಒಬ್ಬ ಹುಡುಗ ನೋಡ್ಕೊಳಕ್ ಒಂದು ಹುಡುಗ ಇಲ್ಲ. ಏನ್ ಏನ್ ಕೆಲಸ ಇದೆ, ಅವನ ರಿಸೆಪ್ಷನ್ ಕೂತ್ಕೊಂಡು ಒಂದು ಬಿಲ್ಡಿಂಗ್ ಲೋನ್ ಹಾಕೊಂಡು ಇಟ್ಕೊಂಡಿದ್ರು ಆಗೋಗಿರೋದು ಮಚ್ಚಿ.
ಇವನೇ ಚೇತನ್ ಅಂತ. ನಿನ್ನೆ ರಾತ್ರಿ ನೀನು ಸ್ಟ್ರಗಲ್ ಮಾಡಿದ್ದೆಲ್ಲ ಹೇಳ್ತಾ ಇದೀನಿ ಮಚ್ಚ, how much you have struggled ಅಂತ.
ಈ ಒಬ್ರು ನೋಡ್ತಾರ ಇಲ್ಲ
ಜಸ್ಟ್ ಸ್ಟೇಟಸ್ ಹಾಕಿದೀನಿ, ಬಂತ ನೋಡು ಮಚ್ಚ.
ಈ ನನ್ನ ಮಗನ ಸ್ಟೇಟಸ್ ಚಿಂತೆ.
ಎಷ್ಟು ಸರ್ಕಸ್ ಮಾಡ್ದ ಅಂದ್ರೆ ಆಗ್ಲಿಂದ.
ಹೋಗೋಗೆ
ಫ್ರೆಂಡ್ಸ್, ಟಾಟಾ, ಬಾಯ್ ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಯಾವಾಗ ಕಳ್ಸ್ಬಿಟ್ಟ ಕಿರಣ, ಎಷ್ಟು ಕಳ್ಸ್ಬೇಕು ನೀನು?
ಎಲ್ಲ ಬ್ಯುಸಿ ಇದ್ದಾರೆ.
ಇಲ್ಲಿದ್ದ soap ನ ಜೋಶಲ್ಲಿ ಯಾರಿಗೂ ಯೂಸ್ ಮಾಡಿದ್ರು ಬೇರೆಯವ್ರ ಸೋಪ್ ಅಂದ್ರೆ ಮಾನ ಮರ್ಯಾದೆ ಬೇಡವಾ?
Let's end this vlog for today. ಆದರೆ ಮುರುಡೇಶ್ವರ ವಿಡಿಯೋನು ಕವರ್ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.
ನಾನಿಲ್ಲೆಲ್ಲ ಈಗ ತಿಕ್ಕಿದೆ.